ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಒಂದಷ್ಟು ಪ್ರಶ್ನೆಗಳನ್ನ ನನ್ನ ಮನಸ್ಸಿನೊಳಗಡೆ ಇಟ್ಕೊಂಡು ಬಂದಿದ್ದೀನಿ ನಿಮ್ ಎಲ್ಲರೊಂದಿಗೂ ಹಂಚ್ಕೊಳ್ಳೋದಿಕ್ಕೆ. ಇದು ಬರೀ ನನ್ನ ಪ್ರಶ್ನೆ ಅಷ್ಟೇ ಅಲ್ಲ, ಇದು ಅನ್ಸೂಯಕ್ಕನ ಪ್ರಶ್ನೆ, ಅಖಿಲಾಳ ಪ್ರಶ್ನೆ, ಮಧುಳ ಪ್ರಶ್ನೆ, ಶಕುನ್ಲ ಪ್ರಶ್ನೆ, ಗೌರಿಯ ಪ್ರಶ್ನೆ, ಮಲ್ಲಿಗೆಯ ಪ್ರಶ್ನೆ, ಇಲ್ಲಿ ಇರುವಂತಹ ಎಲ್ಲ ಸೋದರಿಯರ ಪ್ರಶ್ನೆ. ಪ್ರಶ್ನೆಯನ್ನ ನಾವು ಕೇಳಲೇಬೇಕು. ಯಾಕೆ ಅಂದ್ರೆ ಕೇಳುವಂತಹ ಪ್ರಶ್ನೆ ಮನಸ್ಸಿನೊಳಗಡೆ ಮೂಡಿ ಅದು ಕೈಕಾಲುಗಳ ಮೂಲಕ ಒಂದು ಕ್ರಿಯೆಯ ಸ್ವರೂಪವನ್ನು ಪಡ್ಕೊಳ್ಳದೆ ಹೋದ್ರೂ ಪರವಾಗಿಲ್ಲ, ನಮ್ಮ ಎದೆ ಒಳಗಡೆ ಪ್ರಶ್ನೆಗಳು ಮೂಡಲೇಬೇಕು. ಯಾಕೆ ಅಂದ್ರೆ ಈ ಪ್ರಶ್ನೆ ಅಂತ ಅನ್ನೋದು ಒಂದು ಬೆಂಕಿ ತರ, ಅದು ಒಳಗೆ ನಮ್ಮನ್ನೇ ಸುಟ್ಟು ಇನ್ನಷ್ಟು ಗಟ್ಟಿ ಮಾಡಿ ಇನ್ನಷ್ಟು ಮನುಷ್ಯರನ್ನಾಗಿ ಮಾಡುತ್ತೆ. ಆ ಕಾರಣಕ್ಕೋಸ್ಕರ ಮಡ್ಕೆ ನೋಡಿದಿರಲ್ಲ, ಬೆಂಕಿಯಲ್ಲಿ ಬೆಂದು ಬೆಂದು ಗಟ್ಟಿಯಾಗಿ ಮತ್ತೆ ಕಸುವು ನೀಡುವಂತಹ ಅನ್ನಕ್ಕೆ ಮತ್ತೆ ಬೆಂಕಿ ಮೇಲೆ ಕೂತ್ಕೊಳ್ಳುತ್ತಲ್ಲ, ಹಾಗೆ ಪ್ರಶ್ನೆ ಇರ್ಬೇಕು. ಅದಕ್ಕೆ ನಾನು ಒಂದಷ್ಟು ಪ್ರಶ್ನೆಗಳನ್ನ ತಕೊಂಬಂದಿದ್ದೀನಿ. ಆಕೆ ಕಾಲೇಜಿನಲ್ಲಿ ಶಿಕ್ಷಕಿಯಾಗಿದ್ಲು, ತುಂಬಾ ಗಟ್ಟಿಗಿತ್ತಿ. ತನಗೆ ನ್ಯಾಯವಾಗಿ ಸಿಗಬೇಕಾಗಿರೋ ಅಂತದಕ್ಕೆ ಹೋರಾಟ ಮಾಡೋ ಅಂತವಳು. ತನಗೆ ಸಿಗಬೇಕಾಗಿರೋ ಬಡ್ತಿಗೆ ಕೋರ್ಟಿನ ಮೆಟ್ಟಲನ್ನು ಹತ್ತಿದ್ಲು, ಅಲ್ಲೂ ಗೆದ್ಲು ಅವಳು. ಅವಳು ಗೆದ್ದಳು ಅನ್ನೋ ಕಾರಣಕ್ಕೆ ಅವಳ ಮನೆಯಲ್ಲೇನೆ ಅವಳ ಮೇಲೆ ಅತ್ಯಾಚಾರ ಎಸಗಿ ಸುಟ್ಟು ಸಾಯಿಸಿದ್ರು. ಗಂಡ ಬಂದು ನೋಡಿದ್ರು, ಆಘಾತಗೊಂಡು ಪೊಲೀಸರಿಗೆ ದೂರನ್ನ ನೀಡಿದ್ರು, ಅವರನ್ನೇ ಆರೋಪಿ ಮಾಡಿ ಬಂಧಿಸಿದ್ರು. ಮುಂದೆ ಒಂದು ದಿವಸ ಖುಲಾಸೆ ಆದ್ರು. ಗೆದ್ದಳು ಅನ್ನುವ ಒಂದೇ ಕಾರಣಕ್ಕೆ ಆ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿದಂತಹ ಕೊಲೆಗಡುಕರು ಯಾರು? ಆ ಹುಡುಗಿ. ಅವಳು ಅಷ್ಟೇ ಗಟ್ಟಿಗಿತ್ತಿ. ಆ ಇಡೀ ಹಳ್ಳಿನಲ್ಲಿ ವಿಜ್ಞಾನದ ವಿಷಯವನ್ನ ತಗೊಂಡು ಕಾಲೇಜಲ್ಲಿ ಓದ್ತಾ ಇದ್ದಂತಹ ಮೊದಲನೇ ಹುಡುಗಿ. ಅವರ ಅಪ್ಪನು ಕಡಿಮೆ ಅಲ್ಲ, ಬಲಾಢ್ಯರನ್ನ ಎದುರ ಕೊಟ್ಟು ಸಡ್ಡು ಹೊಡೆದು ನಿಂತಂತವನು. ಕಾಲೇಜಿಗೆ ಹೋದ್ಲು, ವಾಪಸ್ಸು ಬರ್ಲಿಲ್ಲ.
ಅಪ್ಪ ಹುಡ್ಕೊಂಡು ಹೋದ್ರು, ಕಾಲೇಜಲ್ಲಿ ಕೇಳಿದ್ರು, ತುಂಬಾ ಬೇಜವಾಬ್ದಾರಿಯಿಂದ ಉತ್ತರ ಕೊಟ್ರು. ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡೋದಕ್ಕೆ ಹೋದ್ರೆ FIR ಹಾಕೋದಕ್ಕೆ ರೆಡಿ ಇರ್ಲಿಲ್ಲ. ಅಪಾರ ಒತ್ತಡವನ್ನ ತಂದಾಗ FIR ಹಾಕಿದ್ರು. ಅದ್ರ ಬಗ್ಗೆ ಚರ್ಚೆ ಆಯ್ತು ಸದನದಲ್ಲಿ, ಆದ್ರೂ ಏನೂ ಆಗ್ಲಿಲ್ಲ. 56 ದಿನಗಳ ನಂತರ ಅವಳ ಮನೆಯಿಂದ 2 ಕಿಲೋಮೀಟರ್ ದೂರದಲ್ಲಿ ಅವಳ ಕೊಳೆತ ಹೆಣವನ್ನ ಒಬ್ಬ ಬೆಸ್ತ ಕಂಡಿಡ್ದ. ಅವಳ ಕೈ ಕಾಲುಗಳನ್ನ ಕಟ್ಟಿ ಹಾಕಿದ್ರು, ಅವಳ ಉದ್ದನೆ ಜಡೆಯನ್ನ ಕತ್ತರಿಸಿ ಹಾಕಿದ್ರು, ಅವಳ ಒಂದೊಂದು ಹಲ್ಲುಗಳನ್ನು ಕಿತ್ತು ಪುಡಿ ಮಾಡಿ ವಿಕಾರಗೊಳಿಸಿದ್ರು. ಅದು ಅವಳದೇ ದೇಹ ಅನ್ನೋದಿಕ್ಕೆ ಅಲ್ಲಿದ್ದ ಒಂದೇ ಸಾಕ್ಷಿ ನಿಂತು ಹೋಗಿದ್ದ ಅವಳ ಗಡಿಯಾರ ಮತ್ತೆ ಅವಳ ಬಟ್ಟೆ. ಅವನೊಬ್ಬ ಮಾವುತ, ಬೃಹತ್ ಗಾತ್ರದ ಆನೆಯನ್ನ ಪ್ರೀತಿಯಿಂದ ಪಳಗಿಸುವಂತವನು. ಅವನಷ್ಟೇ ಅಲ್ಲ, 4 ತಲೆಮಾರುಗಳಿಂದ ಅದೇ ಕೆಲಸವನ್ನ ಅಲ್ಲಿ ಮಾಡ್ಕೊಂಡ್ ಬಂದಿದ್ರು. ಅದಕ್ಕೆ ಅಂತ ಅವ್ರಿಗಿದ್ದಂಥದ್ದು ಒಂದೇ ಒಂದು ನೆಲೆ, ಒಂದು ಮನೆ. ಅದರ ಮೇಲೂ ಕಣ್ಣು ಹಾಕಿದಾಗ ಅವನು ಜಾಗ ಖಾಲಿ ಮಾಡೋದಕ್ಕೆ ರೆಡಿ ಇರ್ಲಿಲ್ಲ. ಅವನ ಮನೆ ಮುಂದೆ ಚರಂಡಿ ನೀರನ್ನ ಹರಿಸಿದ್ರು. ಕುಡಿಯೋ ನೀರಿನ ಬಾವಿಗೆ ಇದ್ದ ಒಂದೇ ಒಂದು ರಸ್ತೆಯನ್ನ ಬಂದ್ ಮಾಡಿದ್ರು. ಆದ್ರೂ ಅವನು ಬಿಡ್ಲಿಲ್ಲ, ಪಟ್ಟಾಗಿ ಅಲ್ಲೇ ನಿಂತ. ಅವನ ಹೆಂಡತಿ ಕಾಟ ತಡಿಲಾರ್ದೆ ಮಕ್ಕಳನ್ನ ಕರ್ಕೊಂಡು ತನ್ನ ಸೋದರಿಯ ಮನೆಗೆ ಹೊರಟೋದ್ಲು. ಅಣ್ಣ ಒಬ್ಬನೇ ಆಗ್ತಾನೆ ಅಂತ ಜೊತೆನಲ್ಲಿ ಇರೋದಿಕ್ಕೆ ಅವನ ತಂಗಿ ಬಂದ್ಲು. ಜೊತೆಯಲ್ಲೇನೆ ಹೆಣವಾದ್ಲು. ಅವರಿಬ್ಬರ ತಲೆಯನ್ನ ಜಜ್ಜಿ ಸಾಯಿಸಿದ್ರು. ಹೆಂಡತಿ ಕಂಪ್ಲೇಂಟ್ ಅನ್ನು ಕೊಟ್ರು, ಯಾರ ಮೇಲೆ ಅನುಮಾನ ಇದೆ ಅನ್ನೋದನ್ನು ಹೇಳಿದ್ರು. ಆದ್ರೆ ಪೊಲೀಸರು ಇದೊಂದು ಡಕಾಯಿತಿ ಪ್ರಕರಣ ಅಂದ್ರು. ಆ ಡಕಾಯಿತರನ್ನು ನೋಡಿ ಏನನ್ನೂ ದೋಚಿರ್ಲಿಲ್ಲ. ಅವನು ಅಲ್ಲಿ 4 ತಲೆಮಾರುಗಳಿಂದ ಜೀವಿಸಿದ್ದ ಅನ್ನೋದಕ್ಕೆ ಇದ್ದಂತ ದಾಖಲೆಗಳನ್ನ ಮಾತ್ರ ದೋಚಿ ಹೋಗಿದ್ರು.
ಏ ಬಾಲೆ, ತಿಂಡಿ ತಿಂದು ಹೋಗು. ಇಲ್ಲ ಅಮ್ಮ, ನಾನಿವತ್ ಬೇಗ ಬರ್ತೀನಿ ಮನೆಗೆ, ಮನೆಯಲ್ಲೇನೆ ಊಟ ಮಾಡ್ತೀನಿ, ನನಗೆ ಕಾಲೇಜಿಗೆ ಲೇಟ್ ಆಯ್ತು ಅಂತ ಕಾಲೇಜಿಗೆ ಹೋದ್ಲು ಮಗಳು. ಕಾಲೇಜನ್ನ ಮುಗಿಸಿ ಮನೆಗ್ ಬರೋ ಬಸ್ ಹತ್ತಿದ್ಲು. ಮನೆ ಹತ್ರ ಇದ್ದಂತ ಸ್ಟಾಪ್ ಅಲ್ಲಿ ಇಳಿದ್ಲು. ಇನ್ನೊಂದು ಸ್ವಲ್ಪ ದೂರ ಹೋಗಿದ್ದಿದ್ರೆ ಅವಳು ಮನೆ ಅಲ್ಲೇ ಸಿಕ್ಕಿರ್ತಾ ಇತ್ತು. ಅವಳು ಶಾಶ್ವತವಾಗಿ ಮನೆಯನ್ನೇ ಸೇರ್ಲಿಲ್ಲ. 7:30 ಆದ್ರೂ ಮಗಳು ಮನೆಗೆ ಬರ್ಲಿಲ್ಲ ಅಂತ ಅಂದ್ಬಿಟ್ಟು ಹಳ್ಳಿ ಜನ ಎಲ್ಲ ಸೇರ್ಕೊಂಡು ಸುರಿಯೋ ಮಳೆನಲ್ಲಿ ಕತ್ಲಲ್ಲಿ ಎಲ್ಲ ಕಡೆಯಲ್ಲೂ ಹುಡುಕಾಡಿದ್ರು, ಸಿಗಲೇ ಇಲ್ಲ. ಮಾರನೇ ದಿವಸ ರಸ್ತೆ ಬದಿಯಲ್ಲಿ ಇದ್ದಂತ ಪೊದೆಯಲ್ಲಿ ಅರೆಬೆತ್ತಲೆಯಾದ ಅವಳ ಹೆಣವನ್ನ ಮರಕ್ಕೆ ಕಟ್ಟಾಕಿದ್ರು. ಮೈಯೆಲ್ಲ ಗಾಯ, ಅವಳ ಪಕ್ಕೆಲುಬುಗಳು ಮುರಿದಿದ್ವು. ಅವಳು ಅನ್ನೋದಕ್ಕೆ ಅವಳ ID card, ಅವಳ ದುಪ್ಪಟ್ಟ ಮೂಕ ಸಾಕ್ಷಿಯಾಗಿ ಅಲ್ಲಿ ಬಿದ್ದಿದ್ವು. ಈ ಅತ್ಯಾಚಾರ ಹತ್ಯೆಗಳನ್ನ ಮಾಡಿದವರು ಯಾರು? ಸತ್ಯವನ್ನ ಯಾಕೆ ಗುಂಡಿ ತೋಡಿ ಮುಚ್ಚಲಾಯಿತು ಅನ್ನೋ ಪ್ರಶ್ನೆಗಳನ್ನ ಕೇಳಿದಾಗಲೆಲ್ಲನೂ ಇಂತಹವರ ಹೆಸರಿಗೆ ಮಸಿ ಬಳಿಯುತ್ತಿದ್ದೀರಿ, ಇಂತಹ ಕ್ಷೇತ್ರಕ್ಕೆ ಕಳಂಕ ಬಳಿಯುತ್ತಿದ್ದೀರಿ, ಭವ್ಯ ಪರಂಪರೆಯನ್ನು ಮಣ್ಣು ಪಾಲು ಮಾಡುತ್ತಿದ್ದೀರಿ ಎಂಬ ಉತ್ತರಗಳ ಅಬ್ಬರಿಸಿ ನಮ್ಮ ಬಾಯನ್ನು ಮುಚ್ಚಲು ಬರುತ್ತವೆ. ನಾವು ಕೇಳುತ್ತಿರುವುದು ಮಾಡಿದವರು ಯಾರು ಎಂದು, ಮಾಡದವರು ಯಾರು ಅಲ್ಲ ಎಂಬುದನ್ನಲ್ಲ. ನಾವು ಕೇಳುತ್ತಿರುವುದು ಸತ್ಯವನ್ನ, ಸಮರ್ಥನೆಗಳಲ್ಲ, ಸಬೂಬುಗಳನ್ನಲ್ಲ. ನಾವು ಕೇಳುತ್ತಿರುವುದು ರಕ್ತ ಮಾಂಸ ಮಜ್ಜೆಗಳಲ್ಲಿ ಹರಿಯುತ್ತಿರುವ ಸಾಕ್ಷಿಗಳನ್ನ, ಸತ್ಯಗಳನ್ನ, ಗುಂಡಿ ತೋಡಿ ತೆಗೆದ ಖಾಲಿ ಬುರುಡೆಗಳನ್ನು ಅಲ್ಲ. ಯಾಕೆ ಈ ಪ್ರಶ್ನೆಗಳನ್ನ ಕೇಳುತ್ತೇವೆ ಅಂದ್ರೆ, ಸತ್ಯ ಸಿಗುವವರೆಗೂ, ನ್ಯಾಯ ಸಿಗುವವರೆಗೂ ನಾವು ಪ್ರಶ್ನೆಗಳನ್ನು ಕೇಳುತ್ತಲೇ ಇರುತ್ತೇವೆ, ಕೇಳುತ್ತಲೇ ಇರುತ್ತೇವೆ. ತಿರು ತಿರುಗಿ ತಿರು ತಿರುಗಿ ತಿರು ತಿರುಗಿ ತಿರು ತಿರುಗಿ ತಿರು ತಿರುಗಿ ತಿರು ತಿರುಗಿ ಪ್ರಶ್ನೆಗಳನ್ನು ಕೇಳುತ್ತಲೇ ಇರುತ್ತೇವೆ.
ಯಾಕೆಂದರೆ ನಾವು ಜೀವಂತವಾಗಿದ್ದೇವೆ. ಅದಕ್ಕೆ ನಾವು ಜೀವಂತವಾಗಿರುವುದಕ್ಕೆ ಅವರ ಆಕ್ರಂದನಗಳು ನಮ್ಮ ಕಿವಿಯಲ್ಲಿ ಹೂತು ಹೋಗಿದೆ. ನಾವು ಜೀವಂತವಾಗಿದ್ದೇವೆ, ಅದಕ್ಕೆ ನಮ್ಮ ಕಣ್ಣುಗಳಲ್ಲಿ ನೆಟ್ಟು ಬೇರು ಬಿಟ್ಟಿದೆ. ತಪ್ಪಿಸಿಕೊಳ್ಳಲು ಅವರು ಪಟ್ಟ ಪಾಡು. ನಾವು ಜೀವಂತವಾಗಿದ್ದೇವೆ, ಅದಕ್ಕೆ ನಮ್ಮ ಕರುಳಿಗೆ ಮೆತ್ತಿಕೊಂಡಿದೆ ಅವರ ಯಾತನೆ. ನಾವು ಜೀವಂತವಾಗಿದ್ದೇವೆ, ಅದಕ್ಕೆ ನಮ್ಮ ಉಸಿರುಸಿರು ಭಾರವಾಗಿದೆ ಅವರ ಸಂಕಟದಲ್ಲಿ. ನಾವು ಪ್ರಾಣವಾಯುವ ಜೀವಿಸುತ್ತಾ ಜೀವಂತವಾಗಿದ್ದೇವೆ, ಅದಕ್ಕೆ ಪ್ರಶ್ನೆಗಳನ್ನು ಕೇಳುತ್ತೇವೆ. ಅತ್ಯಾಚಾರ, ಹತ್ಯೆ ಆಗಿರುವುದು ಸತ್ಯ, ಮಾಡಿದವರು ಯಾರು? ಲೋಪ ಎಸಗಿರುವುದು ಸತ್ಯ, ಹೊಣೆಗಾರಿಕೆ ಹೊರಬೇಕಾದವರು ಯಾರು? ಬೇಕಾಬಿಟ್ಟಿಯಾಗಿ ವರ್ತಿಸಿರುವುದು ಸತ್ಯ, ಜವಾಬ್ದಾರಿಯನ್ನ ಹೊರಬೇಕಾದವರು ಯಾರು? ಯುದ್ಧ ಯಾವುದೇ ಹೆಸರಿನಲ್ಲಿ ನಡೆಯಲಿ, ಭಾಷೆಯೋ ದೇಶವೋ ಧರ್ಮವೋ ಮತವೋ ಕುಲವೋ ಗೋತ್ರವೋ ಗಡಿಯೋ ಬಣ್ಣವೋ ಯಾವುದರಲ್ಲೇ ಯುದ್ಧ ನಡೆದರೂ ನಾವೇ ಯಾಕೆ ಬಲಿಪಶುಗಳಾಗಬೇಕು? ನಿಮ್ಮ ಸಮ್ಮಾನಕ್ಕೆ, ನಿಮ್ಮ ಅಹಮ್ಮಿಗೆ ಧಕ್ಕೆ ಬಂದಾಗಲೆಲ್ಲ ನಮ್ಮನ್ನು ಯಾಕೆ ಅತ್ಯಾಚಾರ ಮಾಡುತ್ತೀರಿ, ಹತ್ಯೆಗೈಯುತ್ತೀರಿ? ನಿಮ್ಮ ತಂತ್ರ, ಪ್ರತಿತಂತ್ರ, ಷಡ್ಯಂತ್ರ, ಕುತಂತ್ರಗಳಲ್ಲಿ ನೀವೇ ಸಿಲುಕಿಕೊಂಡು ನಮ್ಮನ್ನು ಬೇಟೆಯಾಡುವುದು ಯಾಕೆ? ಅದಕ್ಕೆ ನಾವು ಪ್ರಶ್ನೆಗಳನ್ನು ಕೇಳುತ್ತಲೇ ಇರುತ್ತೇವೆ, ಕೇಳಲೇಬೇಕು. ನಾವು ಪ್ರಶ್ನೆಯನ್ನ ಗಡ್ಚಿರೋಲಿಯ ಹೆಸರಿನಲ್ಲಿ, ಹತ್ರಾಸಿನ ಹೆಸರಿನಲ್ಲಿ, ಬಿಹಾರದ ಹೆಸರಿನಲ್ಲಿ, ಗುಜರಾತಿನ ಹೆಸರಿನಲ್ಲಿ, ನಾಗಲಾಪಲ್ಲಿಯ ಹೆಸರಿನಲ್ಲಿ, ಬೆಳ್ತಂಗಡಿಯ ಹೆಸರಿನಲ್ಲಿ ಪ್ರಶ್ನೆ ಕೇಳುತ್ತಲೇ ಇರ್ತೇವೆ. ನಮ್ಮ ಪ್ರಶ್ನೆಗಳು ಕೇವಲ ಈ ತಾಲೂಕಿಗೆ ಸಂಬಂಧಪಟ್ಟಿದ್ದಲ್ಲ, ಇಡೀ ರಾಜ್ಯ, ಇಡೀ ದೇಶ, ಇಡೀ ವಿಶ್ವದಲ್ಲೂ ಪ್ರತಿಧ್ವನಿಸುತ್ತದೆ ನಮ್ಮ ಪ್ರಶ್ನೆಗಳು. ಅಷ್ಟೇ ಅಲ್ಲ, ಅವು ನಮ್ಮದೇ ಜಾತಿ, ನಮ್ಮದೇ ಕುಟುಂಬ, ನಮ್ಮೊಳಗೂ ಪ್ರತಿಧ್ವನಿಸುತ್ತವೆ ನಮ್ಮ ಪ್ರಶ್ನೆಗಳು. ಅಲ್ಲಿಯವರೆಗೂ ಪ್ರಶ್ನೆಗಳನ್ನು ಕೇಳುತ್ತಲೇ ಇರುತ್ತೇವೆ, ಕೇಳುತ್ತಲೇ ಇರುತ್ತೇವೆ, ಕೇಳುತ್ತಲೇ ಇರುತ್ತೇವೆ, ಕೇಳುತ್ತಲೇ ಇರುತ್ತೇವೆ.
ಕೇಳುತ್ತಲೇ ಇರುತ್ತೇವೆ. ಸತ್ಯ ತಿಳಿಯುವವರೆಗೂ, ನ್ಯಾಯ ಸಿಗುವವರೆಗೂ ಪ್ರಶ್ನೆಗಳನ್ನು ಕೇಳುತ್ತಲೇ ಇರುತ್ತೇವೆ, ಕೇಳುತ್ತಲೇ ಇರುತ್ತೇವೆ, ಕೇಳುತ್ತಲೇ ಇರುತ್ತೇವೆ.
ಧನ್ಯವಾದಗಳು ಸರಸ್ವತಿಯವರಿಗೆ.